ಎಲ್ರಿಗೂ ನಮಸ್ಕಾರ. ಆ, ನವೆಂಬರ್ ತಿಂಗಳ ಸೀಸನ್ ಎ ಇದರ ಬಂಪರ್ ಪ್ರೈಸ್ ಆಗಿರ್ತಕ್ಕಂತಹ ಡೈಮಂಡ್ ನೆಕ್ಲೆಸ್ ವಿಜೇತರಾಗಿರ್ತಕ್ಕಂತಹ ಪುಷ್ಪಲತಾ ಮೇಡಮ್ ಹೆಬ್ರಿ ಇವರು ನಮ್ಮ ಜೊತೆ ಇವತ್ತು ಆ, ಬಂದಿದ್ದಾರೆ. ಫಸ್ಟ್ ಆಫ್ ಆಲ್ ನಿಮಗೆ ಕಂಗ್ರ್ಯಾಚುಲೇಷನ್ ಮೇಡಮ್.
Thank you, thank you sir.
ಇವರಿಗೆ ಆದ ಖುಷಿಯನ್ನು ಅವರ ಬಾಯಿಂದ ಕೇಳೋಣ. Over to madam.
ನನಗೆ ಖುಷಿ ಅಂದರೆ ಇದ್ರದ್ದು ನೆನಪೇ ಇಲ್ಲ ನನಗೆ ಡ್ರಾ ಆಗಿದ್ದು.
ಓಕೆ.
ನೀವು ಫೋನ್ ಮಾಡಿದ ಮೇಲಂತೂ ನನಗೆ
ಖುಷಿಯಲ್ಲಿ ಏನು ಮಾತಾಡೋಕೆ ಗೊತ್ತಾಗಿಲ್ಲ. ನಾವು ಲೈವಲ್ಲಿ ನಿಮಗೆ ಫೋನಲ್ಲಿ ಮಾತಾಡಿದೀವಿ. ಸೊ ಖುಷಿಯಲ್ಲಿ ಏನು ಮಾತಾಡೋಕೆ ಗೊತ್ತಾಗಿಲ್ಲ.
ಹೌದೌದು.
ಹಾ, ಸೊ ನಿಮ್ಮಂತ ಆ, ಖುಷಿಗೆ ನೆ- ಬೇರೆ ಜನರಿಗೆ ಹೇಳಲಿಕ್ಕೆ ನೀವು ಇಷ್ಟಪಡ್ತೀರಿ?
ಬೇರೆ ಜನರಿಗೆ ಇನ್ನೂ ನನ್ನ ಥರನೇ ನೀವು ಆಗಿ ಇದು ಮಾಡಿ ಅಂತ ಹೇಳ್ತೇನೆ.
ಓಕೆ. ಓಕೆ, ನಮ್ಮ ಡ್ರೀಮ್ ಡೀಲ್ ಕಂಪನಿ ಬಗ್ಗೆ ನಿಮಗೆ ಹೇಗೆ ಅನಿಸ್ತಿದೆ? ನೀವು ನಾವು ಹೇಳಿದ ತರ ರೀತಿ ಮಾಡ್ತಾ ಇದೀವಿ ಅಂತ ಆ, ಖುಷಿ ಆಗ್ತಿದೆಯಾ?
ಖುಷಿ ಆಗ್ತಾಯಿದೆ, ತುಂಬ ತುಂಬ ಖುಷಿ ಆಗ್ತಾಯಿದೆ.
ಹಾಂ. ಓಕೆ.
ಮುಂದೆ ನಾನು ಇದನ್ನೇ ಮುಂದುವರಿಸ್ತೀನಿ.
Thank you, thank you, thank you madam.